ತನ್ನ ಆಳ್ವಿಕೆಯ ಅಂತ್ಯದ ವೇಳೆಗೆ, ತನ್ನ ದಂಗೆಕೋರ ಸಾಮಂತರನ್ನು ಶಿಕ್ಷಿಸಲು ಅವನು ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಳ್ಳಬೇಕಾಯಿತು. ಅವನು ತನ್ನ ಆಳ್ವಿಕೆಯನ್ನು ಪ್ರಾರಂಭಿಸಿದ ಸುಮಾರು ಆರು ಅಥವಾ ಏಳು ವರ್ಷಗಳ ನಂತರ, ಅವನ ಕಿರಿಯ ಸಹೋದರ ಜಯಸಿಂಹ ದಂಗೆ ಎದ್ದನು. ತನ್ನ ಸಹೋದರನನ್ನು ದುಷ್ಟ ಮಾರ್ಗಗಳಿಂದ ತಿರುಗಿಸಲು ವಿಕ್ರಮಾದಿತ್ಯನ ಪ್ರಯತ್ನವು ವ್ಯರ್ಥವಾಯಿತು. ಅವನು ಆತ್ಮರಕ್ಷಣೆಗಾಗಿ ಯುದ್ಧಕ್ಕೆ ಇಳಿದನು ಮತ್ತು ಆರಂಭಿಕ ಹಿನ್ನಡೆಗಳ ನಂತರ, ಅವನು ಜಯಸಿಂಹನನ್ನು ಕಠಿಣ ಯುದ್ಧದಲ್ಲಿ ಸೋಲಿಸಿದನು, ಅವನನ್ನು ಸೆರೆಹಿಡಿದನು, ಆದರೆ ಸ್ವಲ್ಪ ಸಮಯದ ನಂತರ ಅವನನ್ನು ಬಿಡುಗಡೆ ಮಾಡಿದನು. ಚೋಳರ ಮುಂಚೂಣಿಯು ಸ್ವಲ್ಪ ಸಮಯದವರೆಗೆ ಶಾಂತವಾಗಿತ್ತು. ಒಂದು ಸಾವಿರದ ಎಂಬತ್ತೈದು ರಲ್ಲಿ ವಿಕ್ರಮಾದಿತ್ಯನು ಚೋಳರಿಂದ ಕಾಂಚಿಯನ್ನು ವಶಪಡಿಸಿಕೊಂಡನು ಮತ್ತು ಸುಮಾರು ಒಂದು ಸಾವಿರದ ತೊಂಬತ್ಮೂರು ರಲ್ಲಿ ವೆಂಗಿಯನ್ನು ಸುಟ್ಟುಹಾಕಿದನು ಮತ್ತು ಚೋಳರಿಂದ ಆಂಧ್ರವನ್ನು ವಶಪಡಿಸಿಕೊಂಡನು. ಕುಲೋತ್ತುಂಗನು ಒಂದು ಸಾವಿರದ ತೊಂಬತ್ತೊಂಬತ್ತು ರಲ್ಲಿ ಅದನ್ನು ಮರಳಿ ಪಡೆದನು, ಆದರೆ ಶೀಘ್ರದಲ್ಲೇ ಅದನ್ನು ವಿಕ್ರಮಾದಿತ್ಯನಿಗೆ ಕಳೆದುಕೊಂಡನು. ಹೊಯ್ಸಳರೊಂದಿಗಿನ ವಿಕ್ರಮಾದಿತ್ಯನ ಸಂಬಂಧಗಳು ಅವನ ವಂಶದ ಶ್ರೇಷ್ಠ ರಾಜರಲ್ಲಿ ಒಬ್ಬನಾದ ವಿಷ್ಣುವರ್ಧನನ ಆಳ್ವಿಕೆಯ ಸಮಯದಲ್ಲಿ ಹದಗೆಟ್ಟವು. ಹೊಯ್ಸಳರು ಚಾಲುಕ್ಯರ ನಿಷ್ಠಾವಂತ ಸಾಮಂತರಾಗಿದ್ದರು ಮತ್ತು ಸಾಮಂತರಾಗಿದ್ದಾಗಲೇ ತಮ್ಮ ಅಧಿಕಾರ ಮತ್ತು ಪ್ರತಿಷ್ಠೆಯನ್ನು ವಿಸ್ತರಿಸಿಕೊಂಡರು. ವಿಕ್ರಮಾದಿತ್ಯನ ಮಹತ್ವಾಕಾಂಕ್ಷೆಗಳು ಈ ಸಂಘರ್ಷಕ್ಕೆ ಕಾರಣವಾದವು. ವಿಕ್ರಮಾದಿತ್ಯನು ಸಿಂದ ಅಯ್ಯುಗಿ ಎರಡು ರಂತಹ ತನ್ನ ಸಾಮಂತರ ಸಹಾಯದಿಂದ ಪರಿಸ್ಥಿತಿಯನ್ನು ದೃಢವಾಗಿ ನಿಭಾಯಿಸಿದನು. ಕಹಿ ಹೋರಾಟದ ನಂತರ ವಿಷ್ಣುವರ್ಧನನು ವಿಕ್ರಮಾದಿತ್ಯನ ನಿಷ್ಠೆಗೆ ಶರಣಾಗುವಂತೆ ಮತ್ತು ಮರಳುವಂತೆ ಒತ್ತಾಯಿಸಲಾಯಿತು. ನಂತರ ಅವನು ಉಚ್ಚಂಗಿಯ ಪಾಂಡ್ಯ ದೊರೆ, ಗೋವಾದ ಕದಂಬ ಜಯಕೇಶಿ, ಸಿಲಹಾರರು ಮತ್ತು ಸೇವುಣರನ್ನು ಶಿಕ್ಷಿಸಿದನು. ವಿಕ್ರಮಾದಿತ್ಯನು ಪರಮಾರ ರಾಜಕೀಯದಲ್ಲಿಯೂ ಮಧ್ಯಪ್ರವೇಶಿಸಿದನು. ಉದಯಾದಿತ್ಯನ ಮರಣದ ನಂತರ ಅವನ ಮೂವರು ಪುತ್ರರಾದ ಜಗದ್ದೇವ, ಲಕ್ಷ್ಮಣದೇವ ಮತ್ತು ನರವರ್ಮ ನಡುವೆ ಸಿಂಹಾಸನಕ್ಕಾಗಿ ಜಗಳವಾಯಿತು. ವಿಕ್ರಮಾದಿತ್ಯ ಜಗದ್ದೇವನಿಗೆ ಸಹಾಯ ಮಾಡಿ ಅವನಿಗೆ ಸಿಂಹಾಸನವನ್ನು ಪಡೆದುಕೊಂಡನು. ನರವರ್ಮನು ಬಲವಂತವಾಗಿ ಸಿಂಹಾಸನವನ್ನು ವಶಪಡಿಸಿಕೊಂಡಾಗ ಈ ವ್ಯವಸ್ಥೆಯು ಭಂಗವಾಯಿತು. ವಿಕ್ರಮಾದಿತ್ಯನು ಮತ್ತೊಮ್ಮೆ ಜಗದ್ದೇವನಿಗೆ ಸಿಂಹಾಸನವನ್ನು ಭದ್ರಪಡಿಸಿಕೊಳ್ಳುವಲ್ಲಿ ಸಹಾಯ ಮಾಡಿದನು. ವಿಕ್ರಮಾದಿತ್ಯನು ತನ್ನ ಸ್ವಂತ ಮಗನ ವಿಷಯದಲ್ಲಿ ಜಗದ್ದೇವನನ್ನು ಪ್ರೀತಿಯಿಂದ ನೋಡಿಕೊಂಡನು. ಇದನ್ನು ಪರಿಗಣಿಸಿ ಪರಮಾರ ದೊರೆ ಸಿಂಹಾಸನವನ್ನು ತ್ಯಜಿಸಿ, ವಿಕ್ರಮಾದಿತ್ಯನ ಆಸ್ಥಾನಕ್ಕೆ ಬಂದು ಅವನ ಅನೇಕ ಯುದ್ಧಗಳಲ್ಲಿ ಪ್ರಮುಖ ಪಾತ್ರ ವಹಿಸಿದನು. ವಿಕ್ರಮಾದಿತ್ಯನು ನಿಸ್ಸಂದೇಹವಾಗಿ ಚಾಲುಕ್ಯ ರಾಜವಂಶದ ಶ್ರೇಷ್ಠ ರಾಜನಾಗಿದ್ದನು. ಅವನ ಸಾಮ್ರಾಜ್ಯವು ದಕ್ಷಿಣದಲ್ಲಿ ಹಾಸನ, ತುಮಕೂರು ಮತ್ತು ಕಡಪ ಜಿಲ್ಲೆಗಳು, ಹೈದರಾಬಾದ್ನ ಖಮ್ಮಮೆಟ್ ಜಿಲ್ಲೆ ಮತ್ತು ಪೂರ್ವ ಮತ್ತು ಆಗ್ನೇಯದಲ್ಲಿ ಗೋದಾವರಿ ಜಿಲ್ಲೆ ಮತ್ತು ಉತ್ತರದಲ್ಲಿ ನರವಾಡದವರೆಗೆ ವಿಸ್ತರಿಸಿತ್ತು. ಅವನು ಒಂದು ಸಾವಿರದ ಎಂಬತ್ಮೂರು ರಲ್ಲಿ ಸಿಲೋನ್ ರಾಜ ವಿಜಯಭಾನುವಿನ ಆಸ್ಥಾನಕ್ಕೆ ರಾಯಭಾರ ಕಚೇರಿಯನ್ನು ಕಳುಹಿಸಿದನು. ಅವನ ಅಡಿಯಲ್ಲಿ, ಅವನ ರಾಜಧಾನಿಯಾದ ಕಲ್ಯಾಣಿಯು ಭಾರತದ ಶ್ರೇಷ್ಠ ನಗರಗಳಲ್ಲಿ ಒಂದಾಯಿತು. ಅವನ ಆಸ್ಥಾನವು ಕಾಶ್ಮೀರದ ಕವಿ, ವಿಕ್ರಮನ್ ಕದೇವಚರಿತದ ಲೇಖಕ ಬಿಲ್ಹಣನಂತಹ ಮಹಾನ್ ವಿದ್ವಾಂಸರಿಂದ ಅಲಂಕರಿಸಲ್ಪಟ್ಟಿತು.
ಮತ್ತೊಬ್ಬ ವಿದ್ವಾಂಸ ವಿಜ್ಞಾನೇಶ್ವರನು ಯಾಜ್ಞವಲ್ಕ್ಯ ಸ್ಮೃತಿಯ ಮೇಲೆ ಮಿತಾಕ್ಷರ ಎಂಬ ವ್ಯಾಖ್ಯಾನವನ್ನು ಬರೆದನು ಮತ್ತು ಈ ಕೃತಿಯು ದಯಾಭಾಗವನ್ನು ಅನುಸರಿಸುವ ಬಂಗಾಳವನ್ನು ಹೊರತುಪಡಿಸಿ ಭಾರತದಾದ್ಯಂತ ಹಿಂದೂಗಳಿಗೆ ಪ್ರಸ್ತುತ ಕಾನೂನು ಸಂಹಿತೆಯಾಯಿತು. ಕಲ್ಯಾಣ ಮತ್ತು ಅದರ ಆಡಳಿತಗಾರ ವಿಜ್ಞಾನೇಶ್ವರನ ವೈಭವದ ಬಗ್ಗೆ ಮಾತನಾಡುತ್ತಾ ಹೀಗೆ ಹೇಳುತ್ತಾನೆ: ಭೂಮಿಯ ಮೇಲ್ಮೈಯಲ್ಲಿ ಕಲ್ಯಾಣದಂತಹ ನಗರ ಇರಲಿಲ್ಲ, ಇಲ್ಲ ಮತ್ತು ಇರುವುದಿಲ್ಲ, ಮತ್ತು ಶ್ರೀಮಂತ ವಿಕ್ರಮಾಂಕನಂತಹ ರಾಜನನ್ನು ಎಂದಿಗೂ ನೋಡಲಾಗಿಲ್ಲ ಅಥವಾ ಕೇಳಿಲ್ಲ. ವಿಕ್ರಮಾದಿತ್ಯನು ವಿಕ್ರಮಪುರ ಎಂಬ ಹೊಸ ನಗರವನ್ನು ಸ್ಥಾಪಿಸಿದನು ಮತ್ತು ಅಲ್ಲಿ ಒಂದು ದೊಡ್ಡ ದೇವಾಲಯವನ್ನು ನಿರ್ಮಿಸಿದನು. ಸೋಮೇಶ್ವರ ಮೂರು. ವಿಕ್ರಮಾದಿತ್ಯನ ಮಗ ಸೋಮೇಶ್ವರನು ಶಾಂತಿಯುತ ರಾಜನಾಗಿದ್ದನು. ಅವನ ಆಳ್ವಿಕೆಯಲ್ಲಿ ಹೊಯ್ಸಳ ವಿಷ್ಣುವರ್ಧನನು ತನ್ನನ್ನು ಸ್ವತಂತ್ರ ಎಂದು ಘೋಷಿಸಿಕೊಳ್ಳಲು ದಿಟ್ಟ ಪ್ರಯತ್ನ ಮಾಡಿದನು, ಆದರೆ ಸೋಮೇಶ್ವರನು ಅವನ ಮೇಲೆ ಮೇಲುಗೈ ಸಾಧಿಸಲು ಸಾಧ್ಯವಾಯಿತು. ಆದಾಗ್ಯೂ, ಅವನು ಆಂಧ್ರ ದೇಶವನ್ನು ಕುಲೋತ್ತುಂಗ ಎರಡುರಿಗೆ ಕಳೆದುಕೊಂಡನು. ಸೋಮೇಶ್ವರನನ್ನು ವಿಶೇಷವಾಗಿ ಅವನ ಕೃತಿ ಅಭೀಷಿತಾರ್ಥ ಚಿಂತಾಮಣಿ ಅಥವಾ ಸಂಸ್ಕೃತದಲ್ಲಿ ಮಾನಸೋಲ್ಲಾಸದಿಂದ ಸ್ಮರಿಸಲಾಗುತ್ತದೆ. ಇದು ರಾಜಕೀಯ ಅಧಿಕಾರವನ್ನು ಪಡೆಯುವುದು, ಅದರ ಧಾರಣ ಮತ್ತು ಅದರ ಆನಂದ, ಮತ್ತು ವಿವಿಧ ರೀತಿಯ ಬೌದ್ಧಿಕ ಸುಖ, ಸಂತೋಷ ಮತ್ತು ಮನೋರಂಜನೆಗಳೊಂದಿಗೆ ವ್ಯವಹರಿಸುತ್ತದೆ ಮತ್ತು ಇದು ಅವನ ರಾಜಕೀಯ, ನ್ಯಾಯದ ಆಡಳಿತ, ಔಷಧ, ಆನೆಗಳು, ಬಿಲ್ಲುವಿದ್ಯೆ, ಜ್ಯೋತಿಷ್ಯ, ಶಸ್ತ್ರಾಸ್ತ್ರ ಮತ್ತು ವಾಕ್ಚಾತುರ್ಯದ ಜ್ಞಾನವನ್ನು ಪ್ರದರ್ಶಿಸುತ್ತದೆ. ಅವನನ್ನು ಸರ್ವಜ್ಞ ಎಂದು ಕರೆಯಲಾಗುತ್ತಿತ್ತು. ಸೋಮೇಶ್ವರನ ನಂತರ ಜಗದೇಕಮಲ್ಲನು ಬಂದನು. ಶೀಘ್ರದಲ್ಲೇ ಅವನು ತನ್ನ ಸಾಮಂತ ರಾಜರ ದಂಗೆಯನ್ನು ಎದುರಿಸಬೇಕಾಯಿತು. ಸಿಂಧ ಪರ್ಮದೇವನ ಸಹಾಯದಿಂದ ಅವನು ಅವರೆಲ್ಲರನ್ನೂ ನಿಗ್ರಹಿಸಿದನೆಂದು ಹೇಳಲಾಗುತ್ತದೆ. ವಿಷ್ಣುವರ್ಧನನು ಬಂಕಾಪುರದಲ್ಲಿ ಚೆನ್ನಾಗಿ ನೆಲೆಗೊಂಡಿದ್ದನು. ಒಂದು ಸಾವಿರದ ನೂರ ನಲವತ್ಮೂರು ರಲ್ಲಿ ಜಗದೇಕಮಲ್ಲ ಉತ್ತರ ದಂಡಯಾತ್ರೆಗೆ ಹೊರಟನು ಮತ್ತು ಹೊಯ್ಸಳ ನರಸಿಂಹನು ಅವನ ಜೊತೆಗೂಡಿದನು. ಅವರು ಜಯವರ್ಮ ಪರಮಾರರನ್ನು ಸಿಂಹಾಸನದಿಂದ ಕೆಳಗಿಳಿಸಿ, ಗುರ್ಜರ ರಾಜ ಕುಮಾರಪಾಲನನ್ನು ಸೋಲಿಸಿ ಲತಾಳನ್ನು ಲೂಟಿ ಮಾಡಿದನು. ಈಗ ಚಾಲುಕ್ಯ ಸಾಮ್ರಾಜ್ಯವು ವಿಘಟನೆಯ ಲಕ್ಷಣಗಳನ್ನು ತೋರಿಸಲು ಪ್ರಾರಂಭಿಸಿತು. ಕಲಚೂರ್ಯ ಬಿಜ್ಜಳ ಕಲ್ಯಾಣವನ್ನು ಆಕ್ರಮಿಸಿಕೊಂಡು ತನ್ನ ರಾಜವಂಶವನ್ನು ಸ್ಥಾಪಿಸಿದನು. ತೈಲ ಮೂರರ ಮಗ ಸೋಮೇಶ್ವರ ಐವಿ ಸಾವಿರದ ನೂರ ಎಂಬತ್ನಾಲ್ಕು ರಿಂದ ಸಾವಿರದ ಇನ್ನೂರು ಕಲಚೂರಿಗಳನ್ನು ಉರುಳಿಸಿ ತನ್ನ ರಾಜವಂಶದ ಶಕ್ತಿಯನ್ನು ಪುನಃ ಸ್ಥಾಪಿಸಿದನು. ಆದರೆ ಅವನಿಗೆ ಇಷ್ಟು ದಿನ ಆನಂದಿಸಲು ಸಾಧ್ಯವಾಗಲಿಲ್ಲ. ಶೀಘ್ರದಲ್ಲೇ ಚಾಲುಕ್ಯರ ಅಧಿಕಾರವು ಕಣ್ಮರೆಯಾಯಿತು ಮತ್ತು ಉತ್ತರ ಕರ್ನಾಟಕವನ್ನು ಯಾದವರು ಆಕ್ರಮಿಸಿಕೊಂಡರು, ಆದರೆ ಹೊಯ್ಸಳರು ದಕ್ಷಿಣ ಕರ್ನಾಟಕದ ಪ್ರಭುಗಳಾದರು. ಆಡಳಿತ ಆಡಳಿತದಲ್ಲಿ ಕಲ್ಯಾಣ ಚಾಲುಕ್ಯರು ಬಾದಾಮಿ ಅವಧಿಯ ತಮ್ಮ ಪೂರ್ವಜರನ್ನು ಅನುಸರಿಸಿದರು. ಸ್ವಭಾವತಃ ಸರ್ಕಾರವು ಸಡಿಲವಾದ ಒಕ್ಕೂಟವಾಗಿತ್ತು ಮತ್ತು ಹಲವಾರು ಅಧಿಕಾರ ಕೇಂದ್ರಗಳು ಇದ್ದವು. ಸಾಮಂತರು ಪ್ರಾಯೋಗಿಕವಾಗಿ ಸ್ವತಂತ್ರರಾಗಿದ್ದರು. ಯಾಜ್ಞವಲ್ಕ್ಯ ಮತ್ತು ಅವರ ವ್ಯಾಖ್ಯಾನಕಾರರು ಕಾನೂನು ಮತ್ತು ಪದ್ಧತಿಯ ಶಾಖೆಗಳು ಯಾವಾಗ ಬೇಕಾದರೂ.